ಐತಿಹಾಸಿಕ ಸಮ್ಮೇಳನ ಆಯಿತು.
ಈ ಕಡೆ ಬರ್ರಿ. ದೇವನಗರಿ Davanagere ಯಲ್ಲಿ ವೀರಶೈವ ಪಂಚಪೀಠಾಧೀಶ್ವರರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಈ ಯಶಸ್ಸಿಗೆ ರಂಭಾಪುರಿ, ಉಜ್ಜಯಿನಿ ಹಾಗೂ ಶ್ರೀಶೈಲ ಜಗದ್ಗುರು ಅವರು ಬಹಳಷ್ಟು ಶ್ರಮಿಸಿರುವುದನ್ನು ಇಲ್ಲಿ ನೆನೆಸ್ತಾ ಇದ್ದೇವೆ. ಇವತ್ತಿನ ಮುಕ್ತಾಯ ಸಮಾರಂಭದಲ್ಲಿ ವಾಗೀಶ ಪಂಡಿತಾರಾಧ್ಯರ ವೃತ್ತದಿಂದ ರೇಣುಕ ಮಂದಿರದವರೆಗೆ ಒಂದು ಸದ್ಭಾವನಾ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಈ ಪಾದಯಾತ್ರೆ ಮುಗಿದ ಮೇಲೆ ಈ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಅಂತೂ 2 ದಿನಗಳ ಕಾರ್ಯಕ್ರಮ ವೀರಶೈವ ಲಿಂಗಾಯತ ಸಮಾಜದ ಸಮಗ್ರ ಸಂಘಟನೆಗೆ ಒತ್ತು ಕೊಡುವಂಥ ಕಾರ್ಯಕ್ರಮ ಇದಾಗಿದೆ.
ನೀವು ತಮ್ಮ ಭಾಷಣದಲ್ಲೂ ಪ್ರಸ್ತಾಪ ಮಾಡಿದ್ರಿ, ವಿರಕ್ತ ಮಠಗಳು ಮಠಾಧೀಶರು ಸಹ ಎಲ್ಲರೂ ಒಗ್ಗೂಡಿ ಒಂದು ಸಮ್ಮೇಳನ ಮಾಡಬೇಕು ಅನ್ನೋ.
ಅದನ್ನು ನಾವೆಲ್ಲ ಪೀಠಾಚಾರ್ಯರು ಸೇರಿಕೊಂಡು ಒಮ್ಮತ ವಿಚಾರ ಮಾಡಿಕೊಂಡು ಅದರ ತಾರೀಖನ್ನು ನಿರ್ಧಾರ ಮಾಡಿಕೊಂಡು ಎಲ್ಲರನ್ನೂ ಕೂಡಿಸ್ತಕ್ಕಂಥ ವಿಚಾರ ಇದೆ.